ನಮಸ್ಕಾರ ವೀಕ್ಷಕರೇ, ಪ್ರತಿಭಾ ಸ್ಫೂರ್ತಿ ಡಿಜಿಟಲ್ ವಾಹಿನಿಗೆ ಸ್ವಾಗತ ಸುಸ್ವಾಗತ. ಕ್ರಿಕೆಟ್ ಅಭಿಮಾನಿಗಳ ಹೃದಯದಲ್ಲಿ ಏಷ್ಯಾ ಕಪ್ ಎಂದರೆ ಕೇವಲ ಒಂದು ಟೂರ್ನಮೆಂಟ್ ಅಲ್ಲ, ಅದು ಭಾವನೆ, ಸಂಭ್ರಮ, ರಾಷ್ಟ್ರಗಳ ಗೌರವ ಮತ್ತು ಗಡಿ ದಾಟಿ ಹರಡಿರುವ ಕ್ರಿಕೆಟ್ ಪ್ರೇಮದ ಹಬ್ಬ. ಪ್ರತಿ ಆವೃತ್ತಿಯಲ್ಲಿಯೂ ಹೊಸ ಕತೆಗಳನ್ನು ಬರೆಯುತ್ತವೆ, ಹೊಸ ಹೀರೋಗಳನ್ನು ಜನ್ಮ ಕೊಡುತ್ತವೆ ಮತ್ತು ಅಭಿಮಾನಿಗಳ ನೆನಪಿನಲ್ಲಿ ಅಳಿಯದ ಕ್ಷಣಗಳನ್ನು ಕೊಟ್ಟು ಹೋಗುತ್ತದೆ. ಈ ಬಾರಿಯೂ ಅದೇ ರೀತಿಯ ನಿರೀಕ್ಷೆಯ ನಡುವೆ ಏಷ್ಯಾ ಕಪ್ ಎರಡ್ ಸಾವಿರದ ಇಪ್ಪತ್ತೈದರ ವೇದಿಕೆ ಸಿದ್ಧವಾಗಿದೆ. ಯುನೈಟೆಡ್ ಅರಬ್ ಎಮಿರೇಟ್ಸ್ ಬಿಸಿಲು ಸ್ಟೇಡಿಯಂಗಳ ಚಕಚಕ, ಸಾವಿರಾರು ಅಭಿಮಾನಿಗಳ ಕೂಗಾಟ ಮತ್ತು ಕೋಟ್ಯಂತರ ವೀಕ್ಷಕರ ಆರಂಭಗೊಳ್ಳಲಿರುವ ಈ ಕ್ರಿಕೆಟ್ ಹಬ್ಬ ಈಗಾಗಲೇ ವಿಶ್ವದ ಗಮನ ಸೆಳೆದಿದೆ. ವೇಳಾಪಟ್ಟಿಯಲ್ಲಿ ನಡೆದ ಅಚ್ಚರಿಯ ಬದಲಾವಣೆಗಳಿಂದ ಹಿಡಿದು ಭಾರತ ಪಾಕಿಸ್ತಾನ ಪೈಪೋಟಿಯ ಹುಚ್ಚು ಕ್ರೇಜ್ಗೆ ಪ್ರತಿ ಸುದ್ದಿಯು ಅಭಿಮಾನಿಗಳಲ್ಲಿ ಕುತೂಹಲ ಹೆಚ್ಚಿಸಿದೆ. ಕ್ರಿಕೆಟ್ ದರ ಏರಿಕೆ, ಕಾಳ ಮಾರುಕಟ್ಟೆಯ ಹಾವಳಿ, ಪ್ರಸಾರ ಹಕ್ಕಿನ ಗದ್ದಲ, ಹವಾಮಾನದ ಅಡ್ಡಿ ಇವೆಲ್ಲದರ ನಡುವೆ ಕ್ರಿಕೆಟ್ ಪ್ರೇಮ ಮಾತ್ರ ಇನ್ನು ಗಟ್ಟಿಯಾಗಿ ಹೊತ್ತಿಕೊಂಡಿದೆ. ಹೀಗಾಗಿ ಸೆಪ್ಟೆಂಬರ್ ಒಂದರಿಂದ ಇಪ್ಪತ್ತೆಂಟರವರೆಗೆ ನಡೆಯಲಿರುವ ಏಷ್ಯಾ ಕಪ್ ಏನು ವಿಶೇಷತೆ ಹೊಂದಿದೆ, ಯಾವ ತಂಡಗಳು ಫೇವರೇಟ್, ಅಭಿಮಾನಿಗಳು ಏಕೆ ಇಷ್ಟು ಹುಚ್ಚು ಕ್ರೇಜ್ ತೋರಿಸ್ತಾ ಇದ್ದಾರೆ? ಬನ್ನಿ ಈ ವಿಡಿಯೋದಲ್ಲಿ ಅದರ ಸಂಪೂರ್ಣ ಚಿತ್ರಣವನ್ನ ನೋಡೋಣ. ಪ್ರಿಯ ಸ್ನೇಹಿತರೆ, ಕ್ರಿಕೆಟ್ ಅಭಿಮಾನಿಗಳ ಬಹುಕಾಲದ ನಿರೀಕ್ಷೆ ಇನ್ನು ಕೆಲವೇ ದಿನಗಳಲ್ಲಿ ಅಂತ್ಯಗೊಳ್ಳಲಿದೆ. ಏಷ್ಯಾ ಖಂಡದ ಕ್ರಿಕೆಟ್ ಹಬ್ಬವೆಂದೇ ಖ್ಯಾತಿ ಪಡೆದಿರುವ ಏಷ್ಯಾ ಕಪ್ ಎರಡ್ ಸಾವಿರದ ಇಪ್ಪತ್ತೈದು ಟೂರ್ನಮೆಂಟ್ ಸೆಪ್ಟೆಂಬರ್ ಒಂದರಿಂದ ಯುನೈಟೆಡ್ ಅರಬ್ ಎಮಿರೇಟ್ಸ್ನಲ್ಲಿ ಯುಎಇ ಭರ್ಜರಿಯಾಗಿ ಆರಂಭಗೊಳ್ಳಲಿದೆ. ಈ ಬಾರಿಯು ಟೂರ್ನಮೆಂಟ್ ಹೊಸ ಚೈತನ್ಯ, ಹೊಸ ನಿರೀಕ್ಷೆ ಹಾಗೂ ಹೊಸ ತಿರುವುಗಳನ್ನ ತಂದುಕೊಟ್ಟಿದೆ. ಪ್ರಿಯ ವೀಕ್ಷಕರ, ಟೂರ್ನಮೆಂಟ್ನ ಮೂಲ ರೂಪರೇಖೆ ಹೇಗಿತ್ತು ಅನ್ನೋದಾದ್ರೆ ಒಟ್ಟು ಎಂಟು ತಂಡಗಳು ಪಾಲ್ಗೊಳ್ಳಲಿವೆ. ಹತ್ತೊಂಬತ್ತು ಪಂದ್ಯಗಳು ನಡೆಯಲಿವೆ. ದುಬೈನಲ್ಲಿ ಹನ್ನೊಂದು ಪಂದ್ಯಗಳು ಫೈನಲ್ ಸೇರಿದಂತೆ ಅಬುಧಾಬಿಯಲ್ಲಿ ಎಂಟು ಪಂದ್ಯಗಳು. ಸೆಪ್ಟೆಂಬರ್ ಒಂದರಿಂದ ಇಪ್ಪತ್ತೆಂಟರವರೆಗೆ ಪೈಪೋಟಿ ನಡೆಯಲಿದೆ. ಈ ವಿವರಗಳನ್ನು ನೋಡಿದರೆ ಅಭಿಮಾನಿಗಳಿಗೆ ಏನು ಕಾದಿದೆ ಎಂಬ ಕುತೂಹಲ ಹೆಚ್ಚುತ್ತಾ ಇದೆ. ವೇಳಾಪಟ್ಟಿಯಲ್ಲಿ ದಿಢೀರ್ ಬದಲಾವಣೆ. ಟೂರ್ನಿ ಆರಂಭಕ್ಕೆ ಕೆಲವೇ ದಿನಗಳು ಬಾಕಿ ಇರುವಾಗಲೇ ಆಯೋಜಕರು ವೇಳಾಪಟ್ಟಿಯಲ್ಲಿ ಅಚ್ಚರಿಯ ಬದಲಾವಣೆ ಮಾಡಿದ್ದಾರೆ. ಮೂಲ ಯೋಜನೆ ಏನಿತ್ತು ಅಂತಂದ್ರೆ ಪಂದ್ಯಗಳು ಸಂಜೆ ಆರು ಗಂಟೆಗೆ ಯುಎಇ ಸಮಯದ ಪ್ರಕಾರ ಆರಂಭವಾಗಬೇಕಿತ್ತು. ಹೊಸ ತಿದ್ದುಪಡಿ ಏನಾಗಿದೆ ಅಂತಂದ್ರೆ ಪಂದ್ಯಗಳು ಸಂಜೆ ಆರು ಮೂವತ್ತಕ್ಕೆ ಯುಎಇ ಸಮಯದ ಪ್ರಕಾರ, ರಾತ್ರಿ ಎಂಟಕ್ಕೆ ಭಾರತೀಯ ಸಮಯದ ಪ್ರಕಾರ ಆರಂಭವಾಗಲಿದೆ. ಕಾರಣ ಏನು ಅಂತ ಕೇಳಿದ್ರೆ ನಿಮ್ಗೆ ಅಚ್ಚರಿ ಆಗ್ಬೋದು. ದುಬೈ ಬಿಸಿಲು ಪ್ಲಸ್ ಪ್ರಸಾರ ಹಕ್ಕು ಹೊಂದಿರುವ ಚಾನೆಲ್ಗಳ ಸಮಯಕ್ಕೆ ಹೊಂದಿಕೆ ಮಾಡಲಾಗಿದೆ. ವಿಶೇಷವಾಗಿ ಭಾರತ ಪಾಕಿಸ್ತಾನ ಪಂದ್ಯದ ಸಮಯ ಬದಲಾವಣೆ ಅಭಿಮಾನಿಗಳ ಚರ್ಚೆಗೆ ತುತ್ತಾಗ್ತಾ ಇದೆ. ಭಾರತ ಪಾಕಿಸ್ತಾನ್ ಪೈಪೋಟಿ ಕ್ರಿಕೆಟ್ ಹಬ್ಬಕ್ಕಿಂತ ಹೆಚ್ಚೇನು? ಭಾರತ ಪಾಕಿಸ್ತಾನ ಕ್ರಿಕೆಟ್ ಅಂದರೆ ಕೇವಲ ಕ್ರೀಡೆಯಲ್ಲ, ಅದು ಭಾವನೆ ಮತ್ತು ಹೆಮ್ಮೆ ಸ್ಪರ್ಧೆಗಳ ಮಿಶ್ರಣ. ಸೆಪ್ಟೆಂಬರ್ ಹದಿನಾಲ್ಕರಂದು ದುಬೈನಲ್ಲಿ ನಡೆಯುವ ಇಂಡಿಯಾ ವರ್ಸಸ್ ಪಾಕಿಸ್ತಾನ ಪಂದ್ಯ ಈಗಾಗಲೇ ಸೋಲ್ಡ್ ಔಟ್ ಆಗಿದೆ. ಕೆಲವೇ ಕೆಲವು ಗಂಟೆಗಳಲ್ಲಿ ಟಿಕೆಟ್ಗಳು ಮಾರಾಟವಾಗಿ ಮುಗಿದವು. ಕಾಳಸಂತೆಯಲ್ಲಿ ಸಾಮಾನ್ಯ ಕ್ರಿಕೆಟ್ ದರ ಐದು ಸಾವಿರದಿಂದ ಇಪ್ಪತ್ತು ಸಾವಿರಕ್ಕೆ ಏರಿಕೆಯಾಗಿದೆ. ಪ್ರೀಮಿಯಂ ಸೀಟುಗಳ ದರ ಇನ್ನೂ ಗಗನಕ್ಕೇರಿದೆ. ಕ್ರಿಕೆಟ್ನ ವೀಕ್ಷಕನೊಬ್ಬ ಹೇಳಿದಂತೆ ಭಾರತ ಪಾಕಿಸ್ತಾನ ಪೈಪೋಟಿ ನಡೆಯುವಾಗ ಟಿವಿ ಮುಂದೆ ಕೂರದ ಅಭಿಮಾನಿ ದಕ್ಷಿಣ ಏಷ್ಯಾದಲ್ಲಿ ಇಲ್ಲವೆಂದರೆ ತಪ್ಪಾಗುವುದಿಲ್ಲ ಅಂತ ಅವನ ಭಾವನೆ. ಬಿಸಿಲಿನಲ್ಲಿ ಬದಲಾವಣೆ. ಯುಎಇಯಲ್ಲಿ ಸೆಪ್ಟೆಂಬರ್ನಲ್ಲಿಯೂ ಬಿಸಿಲಿನ ತೀವ್ರತೆ ತಗ್ಗಿಲ್ಲ. ಅದಕ್ಕಾಗಿ ಆಟಗಾರರ ಆರೋಗ್ಯದ ರಕ್ಷಣೆ, ಅಭಿಮಾನಿಗಳ ಅನುಭವದ ಸುಗಮಗೊಳಿಸಲು, ಹವಾಮಾನದ ಒತ್ತಡವನ್ನ ತಪ್ಪಿಸಲು ಒಂದು ಪಂದ್ಯ ಮಾತ್ರ ಸೆಪ್ಟೆಂಬರ್ ಹದಿನೈದು ಯುಎಇ ವರ್ಸಸ್ ಓಮನ್ ಮಧ್ಯಾಹ್ನವೇ ನಡೆಯಲಿದೆ. ಕ್ರಿಕೆಟ್ ದರ ಕ್ರೇಜ್ನಲ್ಲಿ ಏರಿಕೆ. ಸಾಮಾನ್ಯ ದರ ಐದು ಸಾವಿರ, ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಕಾಳು ಮಾರುಕಟ್ಟೆಯಲ್ಲಿ ಅಧಿಕವಾಗಿದೆ. ಪ್ರೀಮಿಯಂ ಸೀಟ್ ಇಪ್ಪತ್ತೈದು ಸಾವಿರ ಇರೋದು ಒಂದು ಲಕ್ಷದವರೆಗೆ ಅಧಿಕವಾಗಿದೆ. ಕೆಲವು ವರದಿಗಳ ಪ್ರಕಾರ ವಿಐಪಿ ಬಾಕ್ಸ್ ದರ ಹತ್ತು ಲಕ್ಷದಿಂದ ಹದಿನೈದು ಲಕ್ಷದವರೆಗೆ ತಲುಪಿದೆ. ಎಸಿಸಿ ಎಚ್ಚರಿಕೆ ನೀಡ್ತಾ ಇದೆ, ಅಧಿಕೃತ ವೆಬ್ಸೈಟ್ಗಳ ಹೊರತಾಗಿ ಖರೀದಿಸಿದ ಟಿಕೆಟ್ಗಳು ಅಮಾನ್ಯವಾಗಬಹುದು. ಪ್ರಸಾರದ ಹಕ್ಕು ಮತ್ತು ಜಾಗತಿಕ ವೀಕ್ಷಕರು. ಈ ಬಾರಿ ಭಾರತ ಪಾಕಿಸ್ತಾನ ಪೈಪೋಟಿ ಎರಡ್ನೂರಕ್ಕೂ ಹೆಚ್ಚು ದೇಶಗಳಲ್ಲಿ ಪ್ರಸಾರವಾಗಲಿದೆ. ಪ್ರಸಾರದ ಸಮಯವನ್ನು ಭಾರತ, ಪಾಕಿಸ್ತಾನ, ಬಾಂಗ್ಲಾದೇಶ, ಶ್ರೀಲಂಕಾ, ಅಫ್ಘಾನಿಸ್ತಾನ ಅಭಿಮಾನಿಗಳ ವೀಕ್ಷಣೆಗೆ ಅನುಗುಣವಾಗಿ ಬದಲಾಯಿಸಲಾಗಿದೆ. ಡಿಜಿಟಲ್ ಸ್ಟ್ರೀಮಿಂಗ್ ಪ್ಲಾಟ್ಫಾರ್ಮ್ಗಳಲ್ಲಿ ಮುಂಗಡವಾಗಿ ಕೋಟಿ ಕೋಟಿ ವೀಕ್ಷಕರ ಬುಕ್ಕಿಂಗ್. ಹಿಂದಿನ ಏಷ್ಯಾ ಕಪ್ ನೆನಪುಗಳನ್ನು ನೋಡೋದಾದ್ರೆ ಎರಡ್ ಸಾವಿರದ ಹದಿನೆಂಟು ಯುಎಇ ಭಾರತ ಜಯಶಾಲಿಯಾಗಿದೆ. ಧೋನಿ ನಾಯಕತ್ವದ ನೆನಪು ನಾವು ನೋಡಬಹುದಾಗಿದೆ. ಎರಡ್ ಸಾವಿರದ ಹದಿನೆಂಟು ಯುಎಇ ಭಾರತ ಜಯಶಾಲಿ, ಧೋನಿ ನಾಯಕತ್ವದ ನೆನಪು ಈಗ ಮರುಕಳಿಸ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೆರಡು ಶ್ರೀಲಂಕಾ ಅಚ್ಚರಿ ನೀಡಿದ ಗೆಲುವು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಪಾಕಿಸ್ತಾನ ಕ್ರಿಕೆಟ್ನಲ್ಲಿ ಉದಯೋನ್ಮುಖ ತಾರೆಗಳ ಪ್ರದರ್ಶನ. ಈ ಬಾರಿ ಎರಡ್ ಸಾವಿರದ ಇಪ್ಪತ್ತೈದು ಆವೃತ್ತಿಯಲ್ಲಿ ಎಲ್ಲ ತಂಡಗಳಿಗೂ ಸಮಾನ ಅವಕಾಶವನ್ನು ನೀಡಲಾಗಿದೆ. ಟೂರ್ನಿಯ ನಿರೀಕ್ಷಿತ ಪ್ರಮುಖ ಪೈಪೋಟಿಗಳು: ಭಾರತ ಪಾಕಿಸ್ತಾನ ಸೆಪ್ಟೆಂಬರ್ ಹದಿನಾಲ್ಕು, ಶ್ರೀಲಂಕಾ ವರ್ಸಸ್ ಬಾಂಗ್ಲಾದೇಶ ಏಷ್ಯನ್ ದಿಗ್ಗಜರ ಸಮರ, ಅಫ್ಘಾನಿಸ್ತಾನ ಪಾಕಿಸ್ತಾನ ಸಹೋದರರ ನಡುವಿನ ತೀವ್ರ ಹೋರಾಟ. ತಜ್ಞರ ಅಂದಾಜು. ಕ್ರಿಕೆಟ್ ಪಂಡಿತರ ಪ್ರಕಾರ ಭಾರತ ಶ್ರೇಷ್ಠ ಬ್ಯಾಟಿಂಗ್ ಶಕ್ತಿಯನ್ನು ಹೊಂದಿದೆ. ಪಾಕಿಸ್ತಾನ ಬೌಲಿಂಗ್ ದಾಳಿಯನ್ನ ಮೆರುಗು ಕೊಡ್ತಾ ಇದೆ. ಶ್ರೀಲಂಕಾ ಅಚ್ಚರಿಯ ಪೈಪೋಟಿ ನೀಡುವ ಸಾಧ್ಯತೆ ಹೆಚ್ಚಾಗಿದೆ. ಅಫ್ಘಾನಿಸ್ತಾನ ಸ್ಪಿನ್ ದಾಳಿಯ ಭಯವನ್ನುಂಟು ಮಾಡಬಹುದಾಗಿದೆ. ವೀಕ್ಷಕರೇ, ಏಷ್ಯಾ ಕಪ್ ಎರಡ್ ಸಾವಿರದ ಇಪ್ಪತ್ತೈದು ಕೇವಲ ಕ್ರಿಕೆಟ್ ಟೂರ್ನಮೆಂಟ್ ಅಲ್ಲ, ಇದು ರಾಷ್ಟ್ರಗಳ ಗೌರವ, ಅಭಿಮಾನಿಗಳ ಕನಸು ಮತ್ತು ಕ್ರಿಕೆಟ್ ಪ್ರೇಮಿಗಳ ಹಬ್ಬ. ವೇಳಾಪಟ್ಟಿಯ ಬದಲಾವಣೆ ಕುತೂಹಲ ಹೆಚ್ಚಿಸ್ತಾ ಇದೆ. ಸೆಪ್ಟೆಂಬರ್ ಒಂದರಿಂದ ಇಪ್ಪತ್ತೆಂಟರವರೆಗೆ ನಡೆಯಲಿರುವ ಈ ಕ್ರಿಕೆಟ್ ಹಬ್ಬವನ್ನು ತಪ್ಪದೇ ಅನುಭವಿಸಬೇಕಾಗಿದೆ. ಈ ಒಂದು ಪಂದ್ಯಕ್ಕೆ ಮಾತ್ರ ಬದಲಾವಣೆ ಇಲ್ಲ. ಅಬುಧಾಬಿಯ ಜಾಯದ್ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ಸೆಪ್ಟೆಂಬರ್ ಹದಿನೈದರಂದು ನಡೆಯಲಿರುವ ಯುಎಇ ಓಮನ್ ಪಂದ್ಯವು ಮಧ್ಯಾಹ್ನ ನಿಗದಿಯಾಗಿರುವುದರಿಂದ ಅದರಲ್ಲಿ ಯಾವುದೇ ಬದಲಾವಣೆಯನ್ನ ಮಾಡಿಲ್ಲ. ಸ್ನೇಹಿತರೆ, ಇಂದು ಏಷ್ಯಾ ಕಪ್ ಎರಡ್ ಸಾವಿರದ ಇಪ್ಪತ್ತೈದರ ಟೂರ್ನಮೆಂಟ್ಗೆ ಸಂಬಂಧಿಸಿದ ಅಪ್ಡೇಟ್ ನೋಡಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ನಾನು ನಂಬ್ತೇನೆ. ಈ ಮಾಹಿತಿಯನ್ನ ನಿಮ್ಮ ಸ್ನೇಹಿತರಿಗೂ ಹಂಚಿ, ವಿಡಿಯೋ ಲೈಕ್ ಮಾಡಿ ಮತ್ತು ಇನ್ನಷ್ಟು ಉಪಯುಕ್ತ ವಿಷಯಗಳಿಗಾಗಿ ನಮ್ಮ Pratibha Spoorthi Digital TV ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಮುಂದಿನ ಸ್ಪೆಷಲ್ ವಿಡಿಯೋ ಮಿಸ್ ಆಗಬಾರ್ದಲ್ವಾ? ಧನ್ಯವಾದಗಳು ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.